ಮಹಾರಾಷ್ಟ್ರ ಮನಿತಾನ ಹರಕೊಂಡಿ.
ಹುಡುಗಿ ನೀ ಕುಣ್ಯಾಕತ್ತಿದ್ರೆ ನಿನ್ನ ಕಾಲ್ ನೆಲಕ್ಕೆ ಹತ್ತಂಗಿಲ್ಲ.
ಹೌದು ಹೂಗಾರ್ ಸರ ಬೆಂಕಿ.
ನನ್ನ ಜೀವಕ್ಕೆ ಜೋಡ್ರಿ ಅವ. ಹುಡುಗಿ ನೀ ಕುಣ್ಯಾಕತ್ತಿದ್ರೆ ನಿನ್ನ ಕಾಲ್ ನೆಲಕ್ಕೆ ಹತ್ತಂಗಿಲ್ಲ. ನಿನ್ನ ಕುಣಿತ ನೋಡಿದ್ರೆ ನಮ್ಮ ಉಕ್ಕುಮ್ನಾಳ್ ಹುಡುಗರಿಗೆ ಬೇಡತಕ್ಕ ನಿದ್ದೆ ಹತ್ತಂಗಿಲ್ಲ. ಆದ್ರೂ ಇಂಥವ್ರ ರಗಡ್ ನೋಡ್ರಿ, ನೀವು ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಒಂದು ಮಿತ್ರರು ಬರಲಿ, ಒಂದು ಜೋರಾಗಿ ಚಪ್ಪಾಳೆ ಅಂತ ಹೇಳ್ದ. ಇನ್ನೇನು ಕೆಲವು ನಿಮಿಷಗಳಲ್ಲಿ ಉತ್ತರ ಕರ್ನಾಟಕದ ಹೆಸರಾದ ಜಾನಪದ ಕಲಾವಿದರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Parasu kolur ಅವರು ಇನ್ನೇನು ಕೆಲವು ನಿಮಿಷಗಳಲ್ಲಿ ವೇದಿಕೆ ಮೇಲೆ ಬರಲಿದ್ದಾರೆ. ನಮ್ಮ ವೇದಿಕೆ ಮೇಲೆ ನಮ್ಮ ಶ್ರೀಶೈಲ್ ಹೂಗಾರ್ ಸರ್ ಅವರು ಬರ್ತಾ ಇದ್ದಾರೆ. ಬರಲಿ, ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಅಂತ ಹೇಳ್ದ.
ಮತ್ತೊಮ್ಮೆ ತಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಉಕ್ಕುಮನಾಳ್ ಗ್ರಾಮದಲ್ಲಿ ಶ್ರೀ ಶಾಂಭವಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಕಾಶ್ ಕುಲಕರ್ಣಿ ನೇತೃತ್ವದ ಆಕಾಶ್ ಇವೆಂಟ್ ವಿಜಯಪುರ ಈ ಒಂದು ಕಲಾ ತಂಡದಿಂದ ಅದ್ದೂರಿಯಾಗಿರ್ತಕ್ಕಂಥ ಹಾಸ್ಯ ಸಂಗೀತ ನೃತ್ಯ ರಸಮಂಜರಿ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತಾ ಇದೆ. ನಾವು ಪ್ರಾರಂಭ ಮಾಡ್ತೀವಿ, ತಾವು ಕುತ್ಕೋಬೇಕು. ನೀವು ಕುತ್ಕೊಂಡ್ರೆ ನಾವು ಪ್ರಾರಂಭ ಮಾಡಕ್ಕೆ ಚಲೋ ಆಕತ್ತೆ. ಯಾಕಂದ್ರೆ ಹೆಣ್ಮಕ್ಳು ಭಾಳಷ್ಟು ಜನ ಬರ್ತಾ ಇದ್ದಾರೆ. ನೀವೆಲ್ಲ ಕಡೆ ಕಾರ್ಯಕ್ರಮ ನೋಡಕ್ಕೆ ಹೋಗ್ತೀರಿ, ಆದ್ರೆ ತಾಯಂದ್ರೆ ಎಲ್ಲಿ ಹೋಗೋಕ್ಕಾಗೋದಿಲ್ಲ. ಹೀಗಾಗಿ ಅವ್ರಿಗೂ ಕೂಡೋದಕ್ಕೆ ಅವಕಾಶ ಮಾಡಿಕೊಡ್ರಿ. ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ತಿಂಡಿ ಜನಪದ ಕಲಾವಿದ Parasu kolur ಇನ್ನೇನು ಕೆಲವೇ ನಿಮಿಷದೊಳಗೆ ಈ ವೇದಿಕೆಗೆ ಬರ್ತಾರೆ. ಅವ್ರ ಜೊತೆಗೆ ಗದಗಿಂದ ಆಗಮಿಸಿರ್ತಕ್ಕಂಥ ಸೋದರ ನಮ್ಮ ಕೃಷ್ಣ, ಅವ್ರ ಜೊತೆಗೆ ಸೋದರಿ ಪವಿತ್ರ ಗಾಯಕಿ, ಅವ್ರ ಜೊತೆಗೆ ಡ್ಯಾನ್ಸರ್ ನಾನು ನಿಮ್ಮ ಪ್ರೀತಿಯ ಕಲಾವಿದ ಶ್ರೀಶೈಲ್ ಹೂಗಾರ್, ನಮ್ಮ ಸೌಂಡ್ ಸಿಸ್ಟಮ್ ಚಿನ್ನು, ಭಾಳ ಅದ್ಭುತವಾಗಿರ್ತಕ್ಕಂಥ ಸೌಂಡ್.
ಇವಾಗ ಮುಖ್ಯ ಅತಿಥಿಗಳು ಶ್ರೀಶೈಲ್ ಬಿರಾದಾರ್ ಶ್ರೀಶೈಲ್ ಬಿರಾದಾರ್ ಗ್ರಾಮ ಪಂಚಾಯತಿ ಸದಸ್ಯರು ಉಕ್ಕುಮನಾಳ್.
ಶ್ರೀತರಾದ ಶ್ರೀಶೈಲ್ ಬಿರಾದಾರ್ ಅಣ್ಣಾಜಿ, ಗ್ರಾಮ ಪಂಚಾಯತ್ ಸದಸ್ಯರು ಉಕ್ಕುಮನಾಳ್, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಅವ್ರನ್ನ ನಾನು ಕೇಳ್ಕೊತಾ ಈಗ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ವಿ. ನಮ್ಮ ಆಕಾಶ್ ಅವರ ನೇತೃತ್ವದ ಒಂದು ಕಲಾ ತಂಡ ಒಂದು ಭಕ್ತಿಗೀತೆ ಹಾಡಲಿ, ಆಮೇಲೆ ಈಗ ವೇದಿಕೆಗೆ ಗಣ್ಯ ಮಾನ್ಯರು ಆಗಮಿಸಬೇಕು, ತಮ್ಮ ಆಸನವನ್ನು ಸ್ವೀಕರಿಸಬೇಕಂತೇಳಿ ಕೇಳ್ಕೊತಾ ಮೊಟ್ಟ ಮೊದಲನೇದಾಗಿ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ವಿ. ಚಪ್ಪಾಳೆಗಳ ಒಂದು ಕಾರ್ಯಕ್ರಮಕ್ಕೆ ಶ್ರೀರಕ್ಷೆ ಅಂತ ಹೇಳ್ತಾ, ದಯವಿಟ್ಟು ಅಲ್ಲಿ ವಯರ್ ಐತಿ, ಅಡ್ಡಾಡೋರು ಸ್ವಲ್ಪ ನೋಡ್ಕೊಂಡು ಅಡ್ಡಾಡ್ರಿ. ಯಾಕಂದ್ರೆ ಅಲ್ಲಿ ವಯರ್ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಆತಂದ್ರೆ ಸೌಂಡು ಭಾಳ ಕೆಮ್ಮತ್ತಿನ ಸೌಂಡ್ ಇರ್ತಾವ, ಅದಕ್ಕೆ ಸಮಸ್ಯೆ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ, ಎಲ್ಲೆಲ್ಲಿ ಜಾಗ ಐತಿ ಅಲ್ಲೆಲ್ಲಿ ಕುತ್ಕೊಂಡ್ಬಿಡ್ರಿ ಅಂತ ಹೇಳ್ತಾ ನಮ್ಮ ಪಾರ್ವತಿಯವರು ಗಾಯಕಿ ಅವರು ಕೂಡ ಆಗಮಿಸಿದ್ದಾರೆ, ಅವ್ರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಈಗ ಕಮಿಟಿಯವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ಅವರೆಲ್ಲ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ಉಕ್ಕುಮನಾಳ ಗ್ರಾಮದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಶಾಂಭವಿ ದೇವಿ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಬಹಳ ಸಡಗರ ಸಂಭ್ರಮದಿಂದ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ.
ಜಾತ್ರಾ ನಿಮಿತ್ತವಾಗಿ ನಮ್ಮ ಆಕಾಶ್ ಇವೆಂಟ್ಸ್ ಕಲಾ ತಂಡದಿಂದ ಅದ್ದೂರಿಯಾಗಿರ್ತಕ್ಕಂಥ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಿಮ್ಮ ಪ್ರೀತಿಯ ಕಲಾವಿದ Parasu kolur ಆದಿಯಾಗಿ ಎಲ್ಲ ಕಲಾವಿದರು ಈಗಾಗಲೇ ವೇದಿಕೆಯತ್ತ ಆಗಮಿಸಿದ್ದಾರೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ದಯವಿಟ್ಟು ತಾವೆಲ್ಲರೂ ಕೂಡ ಎಲ್ಲೆಲ್ಲಿ ಜಾಗ ಐತೆ ಅಲ್ಲೆಲ್ಲಿ ಕುತ್ಕೊಂಡು ಕಾರ್ಯಕ್ರಮನ ವೀಕ್ಷಿಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಈಗ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಉತ್ತರ ಕರ್ನಾಟಕದ ಜನಪದ ಗಾಯಕ ನಮ್ಮ Parasu kolur ಅಣ್ಣಾಜಿಯವರು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಹಾಕ್ಕೊಂಡ್ರು ಕೂಡ ಪೂಜೆಯನ್ನು ಮುಗಿಸ್ಕೊಂಡು ಉಕ್ಕಮನಾಳ ಗ್ರಾಮದ ಯುವಕರ ಪ್ರೀತಿಗೆ ಓಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಅವರ ಸಹೋದರ ಬಸವಣ್ಣನ ಜೊತೆ ಆಗಮಿಸಿದ್ದಾರೆ. ಅವ್ರನ್ನ ಪ್ರೀತಿಯಿಂದ ಮತ್ತೊಮ್ಮೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ನಾನು Parasu kolur ಅವರನ್ನ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಅವರಿಗೆ ಅಜಿತ್ ವಾಲಿಕರ್ ಅವರು ಬಂದು ಪ್ರೀತಿಯಿಂದ ಸನ್ಮಾನಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. Parasu kolur ಅವರಿಗೆ ಪ್ರೀತಿಯ ಒಂದು ಸನ್ಮಾನ. ನೀವೆಲ್ಲ ಕಮಿಟಿಯವ್ರು ಬಂದ್ಬಿಡ್ರಿ ಮೇಲೆ ಒಂದ್ಸಾರಿ ಬಂದ್ಬಿಡ್ರಿ, ಎಲ್ಲರೂ ಒಂದ್ಸಾರಿ ಬಂದು ಸನ್ಮಾನ ಮಾಡಿ ಬರ್ರಿ ಬರ್ರಿ, ಎಲ್ಲ ಯುವಕರು ಬರ್ರಿ. ಹಾಂ, ಓಕೆ. ಹಾಂ, ಇವತ್ತು ಉತ್ತರ ಕರ್ನಾಟಕದ ನಮ್ಮ ಪರಸುವಣ್ಣಗ ಏನೇ ಒಂದು ಕಾರ್ಯಕ್ರಮ ಇರಲಿ ಅದನ್ನು ಚೆನ್ನಾಗಿ ಆರ್ಗನೈಸ್ ರೀತಿ ಮಾತಾಡುವಂಥದ್ದಾಗಲಿ, ಕಳಿಸುವಂಥದ್ದು, ಕರ್ಕೊಂಡು ಬರುವಂಥದ್ದು, ನಿಜವಾಗ್ಲೂ ಇವತ್ತು ತಮ್ಮನ ಬೆಳವಣಿಗೆ ಅಣ್ಣನ ಒಂದು ಸ್ಫೂರ್ತಿ ಐತಲ್ಲ, ಅದು ಬಹಳ ದೊಡ್ಡ ಕೊಡುಗೆ. ನಿಜವಾಗ್ಲೂ ಒಂದು ಸಾರಿ ಪ್ರೀತಿಯ ಚಪ್ಪಾಳೆ ಬರಲಿ ನಮ್ಮ ಬಸವಣ್ಣಜಿಗೆ. ಒಂದು ಪ್ರೀತಿಯ ಸನ್ಮಾನವನ್ನು ನಮ್ಮ ಓಕೆ. ಈಗ ಬಹಳಷ್ಟು ಹಾಡುಗಳನ್ನು ಅಪೇಕ್ಷೆ ಪಟ್ಟಿದ್ದೀರಿ, ಪರಸುನ ಹಾಡುಗಳು. ಅದರಲ್ಲಿ ನಮ್ಮ ಕಮಿಟಿಯವರು ಕೂಡ ಒಂದು ಹಾಡು ಕೇಳ್ತಾ ಇದ್ರೆ, ಬಟ್ ಏನಾಗಿದೆಪ್ಪ ಅಂತ ಕೇಳಿದ್ರೆ ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ. ಪರಸುವಣ್ಣ ಹಾಡೋಕ್ಕೆ ಬಂದಾನ, ಇನ್ನೂ ಕಾರ್ಯಕ್ರಮ ಮುಗಿಸಿಲ್ಲ, ಮಾಡೋಣ ಅಂತ ಒಂದು ನಿಮಿಷ ನನ್ನ ಮಾತು ಕೇಳ್ರಿ. ಮಾಲೆ ಹಾಕೊಂಡಾರ, ಒಂದು ನಿಮಿಷ ಕೇಳ್ರ. ನೀವು 1000 ಮಂದಿ ಇದ್ರೆ ನಾ ಒಬ್ಬನೇ ಇಲ್ಲಿ ಮಾತಾಡವ, ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಈಗ ಪರಸುವನ್ನ ಮಾಲೆ ಹಾಕೊಂಡ್ರ ಕಂಟಿನ್ಯೂವರ್ಸ್ ಆಗಿ ತಣ್ಣೀರು ಜಳಕ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯದೊಳಗೆ ಏರುಪೇರು ಆಗ್ಯದ, ನೆಗಡಿ ಕೆಮ್ಮು ಬಂದದ. ಎಷ್ಟು ಸಾಧ್ಯ ಐತಿ ಅಷ್ಟು ಹಾಡುವಂಥ ಪ್ರಯತ್ನವನ್ನು ಮಾಡಕತ್ತಾನ. ಅದು ನಿಮ್ಮ ಅಭಿಮಾನಕ್ಕೋಸ್ಕರ ಅಲ್ಲಿಂದ ಬಂದಾರ. ಸ್ವಲ್ಪ ತಾವು ಕೂಡ ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಒಂದು ಗೀತೆಯನ್ನು ಅಪೇಕ್ಷೆ ಪಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕೃಷ್ಣ ಕೂಡ ಸಾಥ್ ನೀಡ್ತಾನೆ. ಆ ಗೀತೆಯನ್ನು ಕಮಿಟಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ನಾಜಿ ನಿನ್ನ ಕಷ್ಟನೂ ಅರ್ಥ ಆಗುತ್ತೆ, ಆದರೂ ಕೂಡ ಅನ್ನನೇ ಆಡ್ಬೇಕಂತ ಕೊಕಟನೂರ ಜಾತ್ರೆ, ಅದನ್ನ ಉಕ್ಕುಮನಾಳ ಜಾತ್ರೆಗೆ ಅದನ್ನ ಮಾಡ್ಕೆ.
ಓಕೆ, ಸುಂದರವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಉಕ್ಕಮನಾಳ ಗ್ರಾಮದಲ್ಲಿ ಶ್ರೀ ಶಾಂಭವಿ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಬಹಳ ಅದ್ದೂರಿಯಾಗಿರ್ತಕ್ಕಂಥ ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಊರಿನ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಗುರು ಹಿರಿಯರ ಸಮ್ಮುಖದೊಳಗೆಲ್ಲ ಯುವಕರು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಇವತ್ತು Parasu kolur ಅವರನ್ನು ಕರೆಸಿ, ಎಲ್ಲ ಕಲಾವಿದರನ್ನು ಕರೆಸಿ ಆಕಾಶ್ ಇವೆಂಟ್ಸ್ ಒಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಉಕ್ಕಮನಾಳ ಗ್ರಾಮ ಅಷ್ಟೇ ಅಲ್ಲ, ಬೇರೆ ಬೇರೆ ಗ್ರಾಮದಿಂದ ಕೂಡ ಸಾಕಷ್ಟು ಕಲಾಭಿಮಾನಿಗಳು ಸ್ನೇಹಿತರು ಆಗಮಿಸಿದಿರಿ. ತಮ್ಮೆಲ್ಲರನ್ನೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಒಂದು ಹಾಡ ತೆಗಿಯಕತ್ತಾರ. ಒಂದು ಏನು ಮಾಡಿದ್ದ ಪರಸು, ಒಂದು ಉಡಾತನ ಮಾಡಿದ್ದ ಅಂತ ಹೇಳೇ ಬೇಡ. ಎಲ್ಲರೂ ಕೂಡ್ಕೊಂಡು ಟ್ರೈನಾಗ ಹೊಂಟಿದ್ದೆವು. ಕಟಕ್ ರೊಟ್ಟಿ ತಿಂದಿದ್ಯಾ, ನನಗೂ ಒಂದ್ಸಲ ಹೊಟ್ಟೆ ಗುಳುಗುಳು ಅನ್ನಕತ್ತು. ಬಾತ್ರೂಮ್ಗೆ ಹೋದೆ. ಬಾತ್ರೂಮ್ನಾಗ ಬಲೆ ಚಂದ ಬರಿರ್ತಾರೆ ನಮ್ಮ ಹುಡುಗರು, ನೀವಲ್ಲ ಬೇರೆಯವರು ಭಾಳ ಚಂದ ಬರಿರ್ತಾರೆ. ಗಾಡಿ ಸಿಕ್ಕರೆ ಸಾಕು, ಏನ್ರ ಗೀಚೋದು, ಒಟ್ಟು ಶಾರ್ಯಾರ ಬರಿರ್ತಾರ, ಕವನಾರ ಬರಿರ್ತಾರ, ತಮ್ಮ ಫೋನ್ ನಂಬರ್ ಇರ್ಲಿಕ್ಕೂ ಮಂದಿ ಫೋನ್ ನಂಬರ್ ಬಂದಿರ್ತಾರೆ ಬರ್ದಿರ್ತಾರೆ. ಅದಕ್ಕೆ ಫೋನ್ ನಂಬರ್ ಕೊಡಬಾರ್ದು ಅನ್ನೋದು ನಿಮಗ. ಬರ್ದಿದ್ದವ ಎಲ್ಲಿ ಬಾತ್ರೂಮ್ನಾಗ ಬರ್ದಿದ್ದ, ಬಲಕ್ಕೆ ತಿರುಗಿ ನೋಡ್ರಿ ಅಂತ ಬರ್ದಿದ್ದ. ಏನು ಬರ್ದಿರ್ಬೇಕಪ್ಪ ಅಂತ ತಿಳ್ಕೊಂಡು ನಾನು ಮಗ ಟೈಮ್ ಪಾಸ್ ಮಾಡ್ಕೋತ ಬಲಕ್ಕೆ ತಿರುಗಿ ನೋಡಿದೆ ಅನ್ನ, ಬಲಕ್ಕೆ ಬರ್ದಿದ್ದ, ಬಲೆ ಬಂದೋಬಸ್ತ್ ಬರ್ದಿದ್ದ, ಹಿಂದೆ ನೋಡ್ರಿ ಅಂತ ಬರ್ದಿದ್ದ. ಪವಿತ್ರನಲ್ಲ ಅಲ್ಲಿ ಬರ್ದಿದ್ದವ ಹಂಗ. ಹಿಂದೆ ನೋಡಿದೆ ಅಕ್ಕೋರ ಹಿಂದೆ ಬರ್ದಿದ್ದ, ಮ್ಯಾಲೆ ನೋಡ್ರಿ ಅಂತ ಬರ್ದಿದ್ದ. ಒಳಗೆ ಕೂತ ಮತ್ತೆ ಏನು ಮಾಡೋದು, ಟೈಮ್ ಪಾಸ್ ಮಾಡ್ಕೋತ ಮಗ ನಾನು ಮ್ಯಾಲೆ ನೋಡಿದೆ, ಮ್ಯಾಲೆ ಬಲೆ ಬಂದೋಬಸ್ತ್ 7 ನಂಬರ್ ಚಪ್ಪಲ್ ತೊಗೊಂಡು 10 ಸಾರಿ ಮಗ ಕೊಡ್ದಂಗೆ ಬರ್ದಿದ್ದವ. ಏನು ಬರ್ದಿದ್ದಂದಿ, ಆ ಕಡೆ ಕಡೆ ನೋಡ್ತಾವ ಹೊಚ್ಚೊಳ ಮಗನೇ ಎದಕ್ಕೆ ಬಂದಿದ್ದ ಮುಗಿಸ್ಕೊಂಡು ಹೋಗುವ ಅಂತ ಬರ್ದಿದ್ದವ. ಇದು ಎಲ್ಲಿ ಒಣ ಕಿರಿಕಿರಿ ಅಂತ ತಿಳ್ಕೊಂಡು ಹೋಗಿ ಸೀಟಿ ಕೂತೇನ್ರಿ ಅಕ್ಕೋರ. ಅಲ್ಲಿ ಈ ಪವಿತ್ರ ಮತ್ತು ಬಂದೇನೆ ನೀನು ತೇಜು ಇಬ್ಬರದು ಮಾತನಾಡ್ದಾವ. ಏನ್ ನಡೆದ ಈ ಡ್ಯಾನ್ಸರ್ ತೇಜು ಪವಿತ್ರ ಕೇಳಿದ್ಲು, ಅಯ್ಯ ಮತ್ತೆ ನೀ ಲಗ್ನ ಆದ್ರ ಎಂತ ಹುಡುಗನ ಅಕ್ಕಿಯ ಅಂದ್ಲು. ಸುಮ್ಮ ಕುಂದ್ರಲ್ರಿ ಹೆಣ್ಮಕ್ಳು. ಪವಿತ್ರ ಅಂದ್ರು ನಾ ಲಗ್ನ ಆದೆ ಅಂದ್ರೆ ಕೋಟ್ಯಾಧಿಪತಿ ಇದ್ದವನ ಅಕ್ಕಿನೇವ ಅಂದ್ಲು. ಇಲ್ಲಿ ಉಕ್ಕುಮಾಳದಾಗ ಕಬ್ಬಿನ ಮಂದಿ ಭಾಳ ಕೋಟ್ಯಾಧಿಪತಿ ಅದಾರ ನೋಡು, ಲೆಕ್ಕ ಹಾಕಿ ವಿಚಾರ ಮಾಡು. ಆಯ್ತು, ತೇಜುಗೆ ಸಮಾಧಾನ ಆಗ್ಲಿಲ್ಲ. ಅಯ್ಯ ಮತ್ತೆ ಕೋಟ್ಯಾಧಿಪತಿ ಇದ್ದವ ಸಿಗ್ಲಿಕ್ಕರೆ ಏನ್ ಮಾಡ್ತೀಯ ಅಂದ್ಲು. ಅವಾಗ ಪವಿತ್ರ ಅಂದ್ಲು, ಕೋಟ್ಯಾಧಿಪತಿ ಇದ್ದವ ಸಿಗ್ಲಿಕ್ಕಂದ್ರ 50 ಲಕ್ಷ 50 ಲಕ್ಷ ಇಬ್ಬರನ್ನ ಹಾಕಿನ ಅಂದ್ಲಿಕ್ಕಿ ಪುಣ್ಯಾತ್ಮಿ. ಸಮಾಧಾನ ಆಗ್ಲಿಲ್ಲ ಯಾರಿಗೆ, ತೇಜುಗ. ಅಯ್ಯ ಮತ್ತೆ 50 ಲಕ್ಷ 50 ಲಕ್ಷ ಅಂದ್ರೆ ಇಬ್ರು ಸಿಗ್ಲಿಕ್ಕರ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಅವಾಗ ಪವಿತ್ರ ಅಂದ್ಲು, 50 ಲಕ್ಷ 50 ಲಕ್ಷ ಇದ್ರೆ ಇಬ್ರು ಸಿಗ್ಲಿಕ್ಕಂದ್ರ 25 ಲಕ್ಷ 25 ಲಕ್ಷ ಇದ್ರೆ 4 ಮಂದಿ ಹಾಕಿನ ಅನ್ಲಿಕ್ಕಿ. ಗಣಗಟ್ಟಿವ ನೀನು. ಸಮಾಧಾನ ಆಗ್ಲಿಲ್ಲ ಯಾರಿಗೆ, ಡ್ಯಾನ್ಸರ್ ತೇಜುಗ. ಅಯ್ಯ ಮತ್ತೆ 25 ಲಕ್ಷ ಇದ್ರು 4 ಮಂದಿ ಸಿಗ್ಲಿಕ್ಕರ್ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಈಕಿಗೆ ಕುತ್ತಿಗೆ ಬಿತ್ತು. ಅವಾಗ ಪವಿತ್ರ ಅಂದ್ಲು, 25 ಲಕ್ಷ ಇದ್ದವ್ರು 4 ಮಂದಿ ಸಿಗ್ಲಿಕ್ಕಂದ್ರ 10-10 ಲಕ್ಷ ಇದ್ರು 10 ಮಂದಿ ಹಾಕಿನೋಗ ಅನ್ಲಿಕ್ಕೆ. ಇವ ನಮ್ಮ ಪರಸುವನ್ನ ಸುಮ್ಮ ಕುಂದ್ರಬೇಕಿಲ್ರಿ, ಸಮಾಧಾನ ಆಗ್ಲಿಲ್ಲ. ಇವಾಗ ಟಣ್ಣನ ತಳೆಗಳಿದೀವ ಪುಣ್ಯಾತ್ಮ. ಮೇಡಮ್ಮರ 100 ರೂಪಾಯಿ ಪಾಳೆ ಬಂದ್ರೆ ಹೇಳ್ರೆ, ಇನ್ನು ನಾನು ಪಾಳೆ ಇವ.
ಹಂಗ ಭಾಳಷ್ಟು ಸಂಖ್ಯೆ ಒಳಗೆ ನಿಜವಾಗ್ಲೂ ತಾಯಂದ್ರು ಭಾಳಷ್ಟು ಬಂದಿದ್ದೀರಿ. ಯವ್ವ ನಿಮ್ಮ ಎಲ್ಲ ಭಾಳ ಇದ್ದು ಅತ್ತಿ ಸ್ವಸ್ತಿ ಆಡೋದು, ಅತ್ತೆ ಸತ್ತಾಗ ಸ್ವಸ್ತಿ ಆಡೋದು, ಅತ್ತಿ ಹೇಳಿ ಅಂದೆಲ್ಲ ರಗಡಿದ್ದು ಕರೆ. ಇಲ್ಲಿ ನಮ್ಮ ಜನಪದ ಹುಡುಗರು ಕೂತಾವ. ಇವರು ಸಮಾಧಾನ ಆದ ಮೇಲೆ ಏನಾರ ಅವಕಾಶ ಸಿಕ್ಕರೆ ನಿಮ್ಮ ನಗಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಕೊಕಟ್ನೂರು ಜಾತ್ರೆಗೆ ಬಾರ ಗೆಳತಿ ಅನ್ನುವಂಥ ಗೀತೆ, ಅದನ್ನ ಹುಕುಮ್ನಾಳ ಜಾತ್ರೆಗೆ ಬಾರ ಗೆಳತಿ ಅನ್ನುವಂಥ ಗೀತೆಗೆ ಹಾಡ್ರಿ ಅಂತೇಳಿ ಕಮಿಟಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ಹ್ಞೂ, ಎದಿ ಬಡಿ ಬಡಿ ಸದ್ದ ಹಾಡ್ಸತ್ತೆ ನನಗೆ. ಹಾ, ಆ ಗೀತೆಯನ್ನು ತೆಗೊಂಬರ್ತಾರೆ. ಬರೀ ತಮ್ಮ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು ನಮ್ಮ ಪರಸು. ಓಕೆ, ಈಗ ಮತ್ತೊಂದು ಗೀತೆಯನ್ನ ಬಹಳ ಅಪೇಕ್ಷೆ ಪಡ್ತಾ ಇದ್ದಾರೆ ನಮ್ಮ ಹುಡುಗರು. ಅವರಿಗೋಸ್ಕರ ನಮ್ಮ ಪರಸು ಅಣ್ಣಾಜಿಯವರು ಒಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಹಾಕ್ತಾರೆ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಹಂಗೆ ಗಸಗಣಿ ಎದೆ ಹೊಡೆಗಿರುತ್ತೆ ಮಾಡಬೇಡ ಅಣ್ಣ. ಹ್ಞೂ, ಇಲ್ಲೇ ಅದಾನ ಅವನೇ, ಇಲ್ಲೇ ಅದಾನ, ನಾನು ಇಲ್ಲೇ ಅದೀನಿ. ಪಟಕನ ಮತ್ತೆ 108 ಆಂಬುಲೆನ್ಸ್ ಕರ್ಸಂಗೆ ಆಗ್ಬಾರ್ದು ಅಂತ ನಾ ಅಂತೀನಿ. ಹಾಂ, ಹಲೋ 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 ಹಲೋ. ಹಾಂ ಹಾಂ, ದಯವಿಟ್ಟು ಆ ಸೌಂಡ್ನವ್ರಿಗೆ ಡಿಸ್ಟರ್ಬೆನ್ಸ್ ಆಗತ್ತೆ. ಹಾಂ, ಇನ್ನು ಇಲ್ಲಿ ಜಾಗ ಐತಿ, ಯಾಕೆ ಇಲ್ಲಿ ಯಾರು ಮಾಡ್ಸ್ಯಾರಣ್ಣ? ಅಲ್ಲ, ಅದಕ್ಕೆ ನನಗೆ ಗೊತ್ತಿಲ್ಲ, ಅದಕ್ಕೆ ಅಂದೆ. ಇಲ್ಲಿ ಬಂದು ಇನ್ನೂ ಸ್ವಲ್ಪ ಮುಂದ್ಕ ಸರಿ ಅಣ್ಣಾಜಿ, ನೀವು ಮುಂದ್ಕ ಸರ್. ಇಲ್ಲ ಇಲ್ಲ, ಅಲ್ಲಿ ನಮ್ಮ ಸೌಂಡ್ನವ್ರು ಹಚ್ಚೋದಿಲ್ಲ ಅವ, ಅದಕ್ಕೆ ಹೇಳ್ತೀನಿ. ಇಲ್ಲಿ ಯಾರು ಬರ್ರಿ, ಕೂತ್ಕೋ ಬರ್ರಿ ಇಲ್ಲಿ ದಯವಿಟ್ಟು ಪ್ಲೀಸ್. ಅಲ್ಲಿ ನಿಂತ್ಕೊಂಡಿರ್ತಾಂತಾರು, ಕುಂದ್ರಬೇಕು, ಕುಂದ್ರಿ ದಯವಿಟ್ಟು. ಹಾಂ, ಓಕೆ. ಈಗ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಕಲಾವಿದ, ಉತ್ತರ ಕರ್ನಾಟಕದ ಜವಾರಿ ಜನಪದ ಸರ್ದಾರ ನಮ್ಮ Parasu kolur ಅಣ್ಣಾಜಿ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ. ಬರೀ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಿಮ್ಮ ಪ್ರೀತಿಯ ಗಾಯಕ Parasu kolur ಅವರಿಗೆ.
ಶ್ರೀ ಶ್ರೀ ಶಾಂಭವಿ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಹೊನ್ನೊಟ್ಟಿಗೆ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ಹುಕುಮನಾಳ್ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ನಿಮ್ಮ ಜಾನಪದ ಕಲಾವಿದ Parasu kolur ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಕೇಳಿ ಒಂದು ಜಾನಪದ ಗೀತೆ.
ಮಹಾರಾಷ್ಟ್ರ ಮನಿತಾನ ಹರಕೊಂಡಿ
ಕೊಡು ಪರಸು ಅಣ್ಣನ ಹಾಡು ಮುಗಿಲೇವ, ಹಾಡು ಮುಗಿದ್ಕೊಳ್ಳೆ ನೀ ಡ್ಯಾನ್ಸ್ ಮಾಡತ್ತಂತ. ಓಕೆ, ಮಹಾರಾಷ್ಟ್ರ ಮನೆತನ ಹಾಡ ಕೇಳಾಕತ್ತಾರೆ. ಈಗ ಆ ಒಂದು ಹಾಡನ್ನು ನಿಮ್ಮ ಮುಂದೆ ತೆಗೊಂಬರ್ತಾರೆ. ಬರ್ಲಿ ತಮ್ಮ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು ನಮ್ಮ ಪರಸು ಅಣ್ಣಾಜಿಗೆ ಅಂತ ಹೇಳ್ತಾ, ಇಷ್ಟ ಏನ ನಿನ್ನ ಜೀವನ ಅನ್ನುವಂಥ ಸುಂದರವಾಗಿರ್ತಕ್ಕಂಥ ಗೀತೆ, ಆ ಗೀತೆಯನ್ನು ತಮಗಾಗಿ ತೆಗೊಂಬರ್ತಾರೆ. ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂಥ ವಿಶೇಷವಾದ ಒಂದು ಜಾತ್ರಾ ಮಹೋತ್ಸವ, ಶ್ರೀ ಶಾಂಭವಿ ದೇವಿ ಜಾತ್ರಾ ಮಹೋತ್ಸವ ನಮ್ಮ ಉಕ್ಕುಮನಾಳ ಗ್ರಾಮದಲ್ಲಿ ಬಹಳ ಭರ್ಜರಿಯಾಗಿ ಆಯೋಜನೆಗೊಂಡಿದೆ. ನಿನ್ನೆ ಕೂಡ
ಶಾಂಭವಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿಯಾಗಿರುವಂತಹ ಆಕಾಶ್ ಇವೆಂಟ್ಸ್ ವಿಜಯಪುರ ಇವರ ವತಿಯಿಂದ ಅದ್ದೂರಿಯಾದ ರಸಮಂಜರಿ ಕಾರ್ಯಕ್ರಮವನ್ನು ಇವತ್ತು ದಿವಸ ಆಯೋಜಿಸಿಕೊಳ್ಳಲಾಗಿದೆ. ಬಂದಿರತಕ್ಕಂಥ ಎಲ್ಲ ನಮ್ಮ ಪ್ರೀತಿಯ ಬಂಧು ಮಿತ್ರರು ದಯವಿಟ್ಟು ಸ್ವಲ್ಪ ಆ ಕಡೆ ಹೋರಿ, ಯಾಕಂದ್ರೆ ಆ ಕಡೆ ಹೋರಿ ತಾಯಿಂದ್ರ ಬಂದು ಕುಂತ್ರ ನೀವು ನಿಂತ್ರಪ್ಪ ಅಂತಂದ್ರೆ ಅವ್ರು ಹೋಗಂಗಿಲ್ಲ. ದಯವಿಟ್ಟು ಅಣ್ಣ ನಿಮ್ಗೆ ಹೇಳ್ತಾ ಇರೋದು, ಆ ಕಡೆ ಹೋರಿ ಅಣ್ಣ, ಇಲ್ಲಿದ್ರೆ ಆ ಕಡೆ ಹೋಗ್ಬಿಡ್ರಿ ಪ್ಲೀಸ್.
ಹಲೋ ಅಣ್ಣ, ಸೌಂಡ್ ಇಂದ ಸ್ವಲ್ಪ ದೂರ ಇರ್ರಿ, ಯಾಕಂದ್ರ ಲೈಟಿಂಗ್ ಪ್ರಾಬ್ಲಮ್ ಆಗತ್ತದ.
ದಂಡಿ ದಂಡಿ ಸರ್ದು ಬಿಡ್ರಿ, ಸೌಂಡ್ ಸಿಸ್ಟಮ್ ಬಿಟ್ಟು ಸ್ವಲ್ಪ ದೂರ ಸರ್ರಿ. ಅದೇ
ಯಾರ್ಯಾರ ಎದಿ ಎದಿ ಬಡ್ಕೋತದ ಹುಡುಗ ತಮ್ಮ ಲಗ್ನ ಮಾಡ್ತಾರ ಕೊಡಿ. ಮನ್ಯಾನವ್ರು ಬಂದಾರ, ನೀ ಎದಿ ಎದಿ ಬಡ್ಕೊಂಡು ನೋಡಿದ್ರು ಅವರು ವರ್ಷ ಸುಮಾರು ಲಗ್ನ ಮಾಡಿಬಿಡ್ರಿ ಒಂದು. ಓಕೆ, ಈಗ ದಯವಿಟ್ಟು ಅಲ್ಲಿ ವೈರ್ ಅದಾವ, ಕರೆಂಟ್ ವೈರ್ ಅದಾವ, ಸ್ವಲ್ಪ ಬಿಟ್ಟು ಬಿಟ್ಟು ನಿಂದ್ರಿ.
ಅಲ್ರಿ ಸರ, ನೀವು ಅಣ್ಣ ಇಲ್ಲಿ ಬಿಟ್ಟು ನಿಂದಿರ್ಬೇಕು ದಯವಿಟ್ಟು.
ಪ್ಲೀಸ್. ಓಕೆ
ಅಲ್ಲಿ ಕರೆಂಟ್ ವೈರ್ ಅದಾವು, ಡಿಸ್ಟರ್ಬೆನ್ಸ್ ಆಗುತ್ತೆ. ಇಲ್ಲಾಂದ್ರೆ ಸೌಂಡ್ ಬಂದ್ ಮಾಡಿ ಹೋಗ್ತಾನ ಮನುಷ್ಯ.
ಓಕೆ, ಹೌದು, ಸ್ವಲ್ಪ ಸಾಧ್ಯವಾದಷ್ಟು ವೈರ್ ಬಿಟ್ಟು ನಿಂದ್ರಿ. ಓಕೆ, ಈಗ ಒಂದು ಅದ್ಭುತವಾಗಿರ್ತಕ್ಕಂಥ ಮತ್ತೊಂದು ಸುಂದರವಾದ ಗೀತೆಯನ್ನು ನಿಮಗಾಗಿ ತೇಕೊಂಬರ್ತಾರೆ ನಮ್ಮ ಕೃಷ್ಣ ಹಾಗೂ ಪವಿತ್ರ ಅವರು. ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳನ್ನ, ಸ್ನೇಹಿತರನ್ನ, ಅಕ್ಕ ತಂಗಿಯರನ್ನ, ಗುರಿಯರನ್ನ, ಯುವಕರನ್ನ ತಮ್ಮೆಲ್ಲರೂ ಕೂಡ ಹುಕುಂನಾಳ ಗ್ರಾಮದ ಶಾಂಭವಿ ದೇವಿ ಜಾತ್ರಾ ಕಮಿಟಿ ವತಿಯಿಂದ ಹುಕುಂನಾಳ ಗ್ರಾಮದ ಸಮಸ್ತ ಗುರಿಯರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸುತ್ತಾ ಡಿ ಬಾಸ್ ದರ್ಶನ್ ಅಭಿನಯದ ಒಂದು ಅದ್ಭುತವಾಗಿರ್ತಕ್ಕಂಥ ಅದ್ದೂರಿಯಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ ಕೃಷ್ಣ ಪವಿತ್ರ. ಕೇಳಿ ಆನಂದಿಸಿ ಒಂದು ಗೀತೆ.
ಪಟನ ಕಿಸಿಕ್.
ಇರ್ಲಿ, ವಯಸ್ಸು ಸಾಣದ ವಿಚಾರ ಬೇರೆ ಮಾಡ್ಯಾನವ.
ಅಲ್ಲ
ಯಪ್ಪ, ಇವ್ರಿಂದ ಬೆಣ್ಣ ಹತ್ತಿ ಬೇಡ ಹುಡುಗ, ನಿನ್ನ ಕತಿನ ಕವಂದ್ ಹೋಗದ ಮತ್ತ.
ಅಲ್ಲ, ತಟಕ್ಕೆ ತೊಗೊಂಡಿರ್ಬೇಕು ಅಂದಾಜ ಅವನ ವಯಸ್ಸಿಗೆ.
ಏ ಅದೇ ತಗೋತಾನ ಬಾ. ಬಾ ಇಲ್ಲಿ ಕೃಷ್ಣ. ಓಕೆ ತೇಜು, ನಿನಗೊಬ್ಬ ಲವರ್ ಸಿಕ್ಕಾನ, ಒಳಗೆ ಹೋಗ್ಯಾನ, ಬರ್ತಾನ ಆಮೇಲೆ. ಹುಡುಗಿ ನೀ ಕುಣ್ಯಾಕತ್ತಿದ್ರೆ ನಿನ್ನ ಕಾಲ್ ನೆಲಕ್ಕೆ ಹತ್ತಂಗಿಲ್ಲ,
ಹೌದು ಹುಗಾರ್ ಸರ, ಬೆಂಕಿ.
ನನ್ನ ಜೀವಕ್ಕೆ ಜೋಡ್ರಿ ಅವ. ಹುಡುಗಿ ನೀ ಕುಣ್ಯಾಕತ್ತಿದ್ರೆ ನಿನ್ನ ಕಾಲ್ ನೆಲಕ್ಕೆ ಹತ್ತಂಗಿಲ್ಲ, ನಿನ್ನ ಕುಣಿತ ನೋಡಿದ್ರೆ ನಮ್ಮ ಹುಕುಂನಾಳ ಹುಡುಗರಿಗೆ ಬೇಡತಕ್ಕ ನಿದ್ದೆ ಹತ್ತಂಗಿಲ್ಲ. ಆದ್ರೂ ಇಂಥವ್ರ ರಗಡ್ ನೋಡ್ರಿ, ನೀವು ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಇರಲಿ, ಏನೇ ಮಾಡಿದ್ರು ಕೂಡ ತಮಾಷೆಗಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಬಂದಿರತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ
ಅಲ್ಲ
ಒಂದ ಹಾ ಹಾಡತ್ತು. ಓಕೆ, ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನು ಮುಂದೆ ತೆಗೆಕೊಂಬರ್ತಾರೆ ನಮ್ಮ ಕೃಷ್ಣ ಮತ್ತು ಇರ್ತಕ್ಕಂಥ ಹಾಡನ್ನ ಹಾಡಿ ಪವಿತ್ರನ ಕಡೆ ಚಪ್ಪಾಳೆಯನ್ನು ಗಿಟ್ಟಿಸಿಕೊಂಡಿರ್ತಕ್ಕಂಥ ಕೃಷ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಹಾ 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 ಅರ್ಥ ಆಗತ್ತೆ ನನಗೆ, ಅರ್ಥ. ಹಾ ಪರಸೋಣ ಬಾ. ಹಾ ಓಕೆ, ಹಾ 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 ಆಯ್ತು. ಭಾಳಷ್ಟು ಹಾಡುಗಳಿದಾವೆ ಪರಸೋಣ್ಣನ ಹಾಡ. ಅದರಲ್ಲಿ ಎಷ್ಟೆಷ್ಟು ಸಾಧ್ಯ ಐತಿ ಅಷ್ಟಷ್ಟು ಹಾಡುಗಳನ್ನು ನಿಮಗೆ ತೊಗೊಂಬರ್ತಾರೆ. ದಯವಿಟ್ಟು ತಾವು ಕುತ್ಕೊಂಡು ಕಾರ್ಯಕ್ರಮ ಅಣ್ಣ ಕುಂದ್ರ ತಳ್ಕೊಂಡ್ರಪ್ಪ. ಹ್ಞೂ ಅಷ್ಟು.
ಶೆಡ್
ಶೆಡ್ಡಿಗೆ ಹೋಗ್ಯಾ? ಹಾಂ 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 ನೆಕ್ಸ್ಟ್ PK ಬಾಸ ಬರ್ತಾರಣ್ಣ ತಗೋ.
ಓಕೆ ಓಕೆ ಹಾಂ ಎಲ್ ಹಾಂ
ಹಾಂ
okay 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 okay. ನಮ್ಮ ಬಸವಣ್ಣ ಹಾಡ್ತೇನೆ.
ಮಾಮ. ಹ್ಞೂ ಹ್ಞೂ ಹೇಳ್ತೀನಿ ತಡ್ರಿ, ಸಮಾಧಾನ ಮಾಡ್ತೀನಿ.
ಓಕೆ,
ನನ್ನ ಕಲೆಯನ್ನು ಮೆಚ್ಚಿ ರವಿ ಮಾಮ ಅವರು ಬಾ 250 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಮಾಮ. ರವಿ ಮಾಮನ ಅಂದಿನಲ್ಲ. ಹಾ,
ಚಿಲ್ಲರೆ ಮಾಡಿಸ್ಕೊಂಬರ್ರಿ ಯಾರ್ಯಾರ ರೇಟ್ ಆತ ಹುಲಿಯ.
ಪ್ರೇಮ್ ಸಿಂಗ್ ಅವರು ನನ್ನ ಕಲೆಯನ್ನು ಮೆಚ್ಚಿ 11 ರೂಪಾಯಿ ಕೊಟ್ಟಿದ್ದಾರೆ.
ಓಕೆ, ಎಲ್ಲ ನಮ್ಮ ಜನಪದ ಹುಲಿಗಳಿದ್ದೀರಿ.
ತುಂಬಾ ಧನ್ಯವಾದಗಳು.
ಹಾ ಓಕೆ, ಈಗ ನಮ್ಮ ಬಸವಣ್ಣ ಕೂಡ ಒಂದು ಗೀತೆಯನ್ನು ನಿಮ್ಮ ಮುಂದೆ ತೆಗೆಕೊಂಡ್ಬರ್ತಾರೆ.
ಜಲ್ದಿ ಜಲ್ದಿ ಕೊಡ್ಬೇಕು, ಕಾಡಿಸ್ಬೇಡ್ರಿ.
ಇದಾದ ಮೇಲೆ ಒಂದು ಅದ್ಭುತವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ತೇಜು ಅವರು ಕೂಡ ಈ ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ ಬಂದಿರ್ತಕ್ಕಂಥ ಎಲ್ಲ.
ಈಶ್ವರ್ ಸರ್ ಕೂಡ ನನ್ನ ಕಲೆಯನ್ನು ಮೆಚ್ಚಿ 11 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್.
ಓಕೆ, ಸ್ಟಾರ್ಟ್, ಲೇಟ್ ಮಾಡಬೇಡ, ಸ್ಟಾರ್ಟ್ ಸ್ಟಾರ್ಟ್.